ಮುನಿಪಾಲ ತವ ಪಾದ ವನಜ ದರ್ಶನದಿಂದ ಜನುಮ ಸಾರ್ಥಕವಾದುದು. ಆ ಆ ಆ ಮುನಿಪಾಲ ತವ ಪಾದವನಜ ದರ್ಶನದಿಂದ ಜನುಮ ಸಾರ್ಥಕವಾದುದು, ಜನುಮ ಸಾರ್ಥಕವಾದುದು. ಅನುನಯದಲ್ಲಿ ಪೇಳು ಬಂದಾಗಮವ, ಅನುನಯದಲ್ಲಿ ಪೇಳು ಬಂದಾಗಮವ ಎನಲು ವನಜಾಕ್ಷನೊಡನೆಂದನು. ಅನುನಯದಲ್ಲಿ ಪೇಳು ಬಂದಾಗಮವ ಎನೆ ವನಜಾಕ್ಷನೆಂದನು. ಮುನಿಪಾಲ ತವ ಪಾದ ವನಜ ದರ್ಶನದಿಂದ ಜನುಮ ಸಾರ್ಥಕವಾದುದು. ಅನುನಯದಲ್ಲಿ ಪೇಳು ಬಂದಾಗಮವಾಯನಿ ವನಜಾಕ್ಷನೊಡನೆಂದನು ಮುನಿಪಾಲ. ಆ
ಮುನಿಪತೆ, ಹೀಗೆ ಬರಬೇಕು, ಹೀಗೆ ಬರಬೇಕು.
ಭಗವನ್, ಸರಿ.
ಉಚಿತವಾದಂತಹ ಆಸನವನ್ನು ಸ್ವೀಕರಿಸಿಕೊಳ್ಳಬೇಕು.
ಸಂತೋಷದಿಂದ ಸ್ವೀಕರಿಸಿಕೊಂಡಿದ್ದೇನೆ.
ವಸುದೇವನ ಸುತನಾದಂತಹ ವಾಸುದೇವ ನಾಮಕನಾದಂತಹ ಅಭಿವಾದನಗಳನ್ನು ಸಲ್ಲಿಸುತ್ತಾ ಇದ್ದೇನೆ.
ಪ್ರತಿವಂದನೆಯನ್ನೂ ಸಮರ್ಪಿಸಿದ್ದೇನೆ.
ಮುನಿಪತೆ,
ಭಗವನ್,
ಯಥಾ ಸಾಧ್ಯವಾದ ಯಥೋಚಿತವಾದ ಯಾವ ಸತ್ಕರ್ಮಗಳನ್ನೆಲ್ಲ ಸತ್ಕಾರಗಳನ್ನೆಲ್ಲ ಮಾಡುವುದಕ್ಕೆ ಸಾಧ್ಯವಾಗುತ್ತದೋ ಅದೆಲ್ಲವನ್ನು ನಾ ಮಾಡಿ ಪೂರೈಸಿದವನಿದ್ದೇನೆ ಗೃಹಸ್ಥ ಧರ್ಮಕ್ಕನುಗುಣವಾಗಿದ್ದುಕೊಂಡು.
ಅದನ್ನೆಲ್ಲ ಸಂತೋಷದಿಂದ ಸ್ವೀಕರಿಸಿದ್ದೇನೆ ದೇವರೇ.
ಮುನಿಪತೆ,
ಕೃಷ್ಣ,
ಆಶ್ಚರ್ಯವನ್ನೇ ಕಾಣುತ್ತಾ ಇದ್ದೇನೆ.
ಯಾಕೋ?